ಹೆಂಗೈತಿ, ಏನೇನು ಸುಟ್ಟೈತಿ?
ಹೊಲ್ದಾಗ ಮೇವು ಮಾಡ್ಲಕ್ಕೆ ಹೋಗಿನ್ರಿ.
ಹ್ಞೂ
ಬರೋಟಿಗೆ ಲೈಟ್ ಬಂದು ರೀ, ಆರು ಕದು ರೀ.
ಹ್ಞೂ ಹ್ಞೂ
ಬರೀ ಹತ್ತಿತ್ತು ರೀ ಅನ್ಕ ಕಣಿಕ್ ರೀ ವಾಡಿ ಅಂತ ದನಗಳಿದ್ದವು ರೀ.
ಹ್ಞೂ
ಈ ಕಡೆ ದನಗಳು ಹುಚ್ಚಿ ಬಿಟ್ಟಿವ್ರಿ.
ಹ್ಞೂ ಹ್ಞೂ
ಅನ್ಕ ಅಗ್ನಿಶಾಮಕ ಫೋನ್ ಹಚ್ಚಿದ್ವಿ ರೀ.
ಹ್ಞೂ
ಅದ ಅನ್ಕ ಒಂದು ಎರಡು ಎಕ್ರೆದಂಗೆ ಕಣ್ಕಿ ತೊಗೊಂಡು ಒಟ್ಟಿದ್ವಿ ನಮ್ಮದು ರೀ. ಮತ್ತು ಬೇರೆದವ್ರ ಕಡೆ ತೊಗೊಂಡ ಮತ್ತು ಒಟ್ಟಿದ್ವಿ ರೀ.
ಹ್ಞೂ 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 ಬ್ಯಾಸ್ಗೆ ಸಂಬಂಧ ಎಷ್ಟು ಅದಾವ್ರಿ ದನ?
ಅಂತ ಹೇಳ್ರಿ. ಹಾಂ ರೀ. ಅವ್ರಿ.
ಹ್ಞೂ ಹ್ಞೂ ಆಯ್ತು, ಈಗ ಏನು ಉಳ್ದೈತಿ ಎಲ್ಲ ಸುಟ್ಟೋಗ್ಯಾವ.
ಎಲ್ಲ ಸುಟ್ಟೈತ್ರಿ.
ಹ್ಞೂ ಹ್ಞೂ ಇನ್ನು ಹೆಂಗೆ ಮಾಡೋರು ಮೇವಿಗೆ?
ಮತ್ತೇನು ನೋಡೋದ್ರಲ್ಲ ಏನು ರೀ.
ನಿಮ್ಮ ಹೆಸರು ಹೇಳ್ರಿ.
ಮಹೇಶ್ ಕೆಂಚಗೌಡ್ರಿ.
ಊರು?
ತಾಂಶಿ ರೀ.